Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಲೇಟಾಗಿ ಈ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನನ್ನ ಮಗನ ಬರ್ತ್ಡೇ ಲಾಗು. ಅವನಿಗೆ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿ ಫೋರ್ತ್ ಇಯರ್ ರನ್ನಿಂಗು. ಇವಾಗ ತ್ರೀ ಇಯರ್ಸ್ ಬರ್ತ್ಡೇ ಕೂಡ ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲ್ಲಾಗಿ. ಅವತ್ತು ಸಂಡೇ ಆಗಿರೋದ್ರಿಂದ ಸೆಪ್ಟೆಂಬರ್ ಫಸ್ಟು ಇದು ತೆಗ್ದಿರೋ ವೀಡಿಯೋಸು. ಸಿಂಪಲ್ಲಾಗಿ ನಾವೇ ಡೆಕೋರೇಷನ್ ಎಲ್ಲ ಮಾಡಿ, ಅಮ್ಮವನು ಬಂದಿದ್ದರು ಅವತ್ತು. ಸಿಂಪಲ್ಲಾಗಿ ಡೆಕೋರೇಷನ್ ಎಲ್ಲ ಮಾಡಿ ಬಲೂನ್ಸಲ್ಲಿ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ನನ್ನ ಮಗ ಅಂತೂ ತುಂಬ ನಿದ್ದೆ ಮೂಡಲ್ಲಿದ್ದ.
ಹಾ, ಕಟ್ಸೆ ಈತ ಸಡಿ ಕಟ್ಸೆ ಇಡು.
ಅವನು ಈ ಥರ ಮಾಡ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ.
Happy birthday to you, happy birthday to you, birthday Kushvik.
ಈ ಸಲ ನನ್ನೊಬ್ಬಳ ಕೈಯಲ್ಲೇ ಕೇಕ್ನ ತಿಂದಿದ್ದು, ಮತ್ತು ಯಾರ ಕೈಯಲ್ಲೂ ತಿಂದಿಲ್ಲ. ನಿದ್ದೆ ಮೂಡಲ್ಲಿ ನಿದ್ದೆ ಮಂಪ್ರಲ್ಲೇ ಇದ್ದ, ಅದಕ್ಕೋಸ್ಕರ ಅವನ ಕೇಕ್ನ ಕೂಡ ಸರಿಯಾಗಿ ತಿಂದಿಲ್ಲ ಅವತ್ತು. ತುಂಬ ಚೆನ್ನಾಗಿ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿದ್ರಿ ಅವತ್ತಿನ ದಿನ. ನಾವು ವರಲಕ್ಷ್ಮಿ ಹಬ್ಬಕ್ಕೆ ಒಬ್ಬಟ್ಟು ಏನೂ ಮಾಡಿರಲಿಲ್ಲ, ಅದಕ್ಕೋಸ್ಕರ ನನ್ನ ಮಗನ ಬರ್ತಡೇಗೆ ಒಬ್ಬಟ್ಟು ಮತ್ತು ಆಲೂಗಡ್ಡೆ ಪಲ್ಯ, ಹೆಸರುಬೇಳೆ ಮತ್ತು ಅನ್ನ ರಸಮು ಮಾಡಿದ್ವಿ.
Video ಮಾಡ್ತಾರೆ.
ಅಮ್ಮ ಕೂಡ ಬಂದಿತ್ತು, ತುಂಬಾ ಖುಷಿಯಾಯಿತು.
ಕೇಕ್ ಇದು.
ತುಂಬಾ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು. ರಸಮ್ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ಒಬ್ಬಟ್ಟು ರಸ ಆಗಿರೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಮತ್ತು ನನ್ನ ಮಗಳು ಕೂಡ ಆಡ್ತಾಯಿದ್ಲು, ನೋಡ್ಬೋದು. ಇವಾಗ ತುಂಬಾ ಆ್ಯಕ್ಟಿವ್ ಆಗಿ ಆಗೋಗಿದ್ದಾಳೆ. ಮಕ್ಕಳು ಇರೋದ್ರಿಂದ ಮಕ್ಕಳನ್ನ ನೋಡೋದು, ಮನೆ ಕೆಲಸ ನೋಡೋದು ಇದೇ ಆಗೋಗ್ತೈತೆ. ಅದಕ್ಕೋಸ್ಕರ ನಾನು ವೀಡಿಯೋಸ್ನೂ ಮಾಡೋಕ್ಕಾಗ್ತಾಯಿಲ್ಲ, ಅಪ್ಲೋಡ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಇನ್ನೂ ಸ್ವಲ್ಪ ದಿನ ಹೋಗಲಿ, ಆಮೇಲೆ ಆಲ್ಟರ್ನೇಟಿವ್ ಡೇಸಲ್ಲಿ ಹಾಕಿದ್ರೆ ಆಯಿತು ಅಂತ ಹೇಳಿಬಿಟ್ಟು, ಆಮೇಲೆ ಅದರ ನೆಕ್ಸ್ಟ್ ಡೇ ನನ್ನ ಮಗನ ಬರ್ತಡೇ ಆಗಿ ಅದರ ನೆಕ್ಸ್ಟ್ ಡೇ ಮತ್ತು ಮಾರ್ಟಿಗೆ ಕೂಡ ಹೋಗಿದ್ವಿ. ಗ್ರಾಸರಿ ಎಲ್ಲ ಬೇಕಾಗಿತ್ತು, ಸ್ವಲ್ಪ ಎಲ್ಲ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಹೋಗಿ ನಾನು, ಅಮ್ಮ, ನಮ್ಮ ಹಸ್ಬೆಂಡ್ ಎಲ್ಲ ಹೋಗಿದ್ವಿ. ಮತ್ತೆ ತಗೊಬಂದು ಮತ್ತು ಬಾಕ್ಸಸ್ನೆಲ್ಲ ಮತ್ತೆ ವಾಶ್ ಮಾಡಿ ಎಲ್ಲ ಫಿಲ್ ಮಾಡಿದೆ. ಮತ್ತು ಟಿಫನ್ಗೆ ಕೂಡ ಆಲೂಗಡ್ಡೆ ಪಲ್ಯ, ಚಟ್ನಿ ಮತ್ತು ಇಡ್ಲಿ ಕೂಡ ಮಾಡಿದ್ದೆ ಅವತ್ತು ಸೋಮವಾರ.
ಈ ಲಾಗಲ್ಲಿ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನೇ ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ವೀಡಿಯೋಸ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಯಾವಾಗ ಫ್ರೀ ಟೈಮ್ ಸಿಗುತ್ತೋ ಆವಾಗ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ತೆಗ್ದಿದ್ದೀನಿ. ಗುರುವಾರನೇ ಎಲ್ಲನೂ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೆ. ಮತ್ತು ಇದು ಹಬ್ಬದ ದಿನದ ಲಾಗು, ಗೌರಿ ಗಣೇಶ ಹಬ್ಬದ ದಿನದ ಲಾಗು. ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಹಾಕಿ ಬಣ್ಣಗಳೆಲ್ಲ ಹಾಕಿದ್ದೆ. ಎಲ್ಲನೂ ಮನೆಯೆಲ್ಲ ಕ್ಲೀನ್ ಮಾಡಿ ಫಸ್ಟು ನಾವು ನಾಗರಕಲ್ಲಿಗೆ ಮತ್ತು ಹುತ್ತಕ್ಕೆ ಪೂಜೆನ ಮಾಡ್ಕೊಂಡು ಬಂದುಬಿಡ್ತೀವಿ. ಉಪವಾಸ ಇದ್ದು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಕೂಡ ಬಂದ್ವಿ. ನೋಡ್ಬೋದು ತುಂಬಾ ಜನ ಇದ್ದರು ನಾವು ಹೋದಾಗ, ಹಾಗೆ ಖಾಲಿ ಆಗ್ತಾನೂ ಇದ್ದರು. ನನ್ನ ಮಗಳ ಫಸ್ಟ್ ಗೌರಿ ಗಣೇಶ ಹಬ್ಬ ಈ ಸಲ ತುಂಬಾ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ನಮ್ಮನೆ ಪುಟ್ಟಲಕ್ಷ್ಮಿ ತುಂಬಾ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇತ್ತು. ನನ್ನ ಮಗ ಅಂತೂ ತುಂಬಾ ತೀಟೆ. ಅಲ್ಲಿ ಕೂಡ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅಂಗನವಾಡಿಯವರು. ನಾನು ಸ್ವಲ್ಪ ಅಲ್ಲೆಲ್ಲ ಕ್ಲಿಪ್ಪಿಂಗ್ಸ್ನ ತೆಗೆದೆ, ಫೋಟೋಸ್ ಕೂಡ ನೋಡ್ಬೋದು. ಫ್ಯಾಮಿಲಿ ಎಲ್ಲ ಸೇರಿ ಹಬ್ಬ ಮಾಡೋದ್ರಿಂದ ತುಂಬ ಚೆನ್ನಾಗಿ ಖುಷಿಯಾಗುತ್ತೆ. ಮನೇಲಿ ಕೂಡ ಪೂಜೆನ ಮಾಡಿಬಿಟ್ಟು ಹೋಗಿರ್ತೀನಿ ಫಸ್ಟೇ. ಹಾಗೆ ಹೋಗಬಾರ್ದು ಅಂತ ಹೇಳ್ತಾರೆ, ಮನೇಲಿ ಫಸ್ಟು ಪೂಜೆನ ಮಾಡಿ ಹೋಗಬೇಕು, ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದರೆ ಅಂತಾರೆ. ಅದಕ್ಕೋಸ್ಕರ ನಾನು ಫಸ್ಟು ಮನೇಲಿ ಪೂಜೆನ ಮಾಡಿಬಿಟ್ಟು ಹೋಗಿರ್ತೀನಿ. ಆಮೇಲೆ ಬಂದು ಎಲ್ಲನೂ ನೈವೇದ್ಯಕ್ಕೆ ಎಲ್ಲನೂ ರೆಡಿ ಮಾಡಿ ಎಡೆ ಕೂಡ ಹಾಕಿದೆ ನಾನು. ನಮ್ಮನೇಲಿ ಕಡುಬು, ಚಿತ್ರಾನ್ನ ಮತ್ತು ಹೆಸರುಬೇಳೆ ಅನ್ನ, ರಸಮ್ಮು ಮತ್ತು ಆಲೂಗಡ್ಡೆ ಪಲ್ಯ, ಹಪ್ಪಳ ಎಲ್ಲ ಕೂಡ ಮಾಡಿದ್ವಿ ಅವತ್ತು. ಎಡೆ ಹಾಕಬೇಕಾಗಿತ್ತು, ಅದಕ್ಕೋಸ್ಕರ ಎಲ್ಲ ಮತ್ತು ವಡೆ ಕೂಡ ಮಾಡಿದ್ದೆ. ಹಬ್ಬ ಅಂದ್ರೇ ಒಂಥರ ಹಬ್ಬದ ಅಡುಗೆ ಇದ್ರೇ ಕಳೆ. ಫ್ಯಾಮಿಲಿ ಜೊತೆ ಎಲ್ಲರೂ ಸೇರಿ ಊಟ ಮಾಡಿದ್ರೆ ತುಂಬಾ ಖುಷಿಯಾಗುತ್ತೆ ಆ ಟೈಮಲ್ಲಿ. ನಿಮಗೆಲ್ಲ ಹೇಗನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ಥರ ಇಷ್ಟ ಆಗುತ್ತೆ ಅಂತ ಅಂದರೆ. ನಮ್ಮನೆಯಲ್ಲಿ ನಾನು ಹಬ್ಬದ ದಿನ ತುಂಬಾ ಚೆನ್ನಾಗಿ ಹೂವು ಎಲ್ಲ ಜಾಸ್ತಿ ಇದ್ದರೆ ಡೆಕೋರೇಷನ್ ಕೂಡ ಮಾಡ್ತೀನಿ. ಮತ್ತು ಸಂಜೆ ನಮ್ಮೂರಿನ ಗಣೇಶನ ಕೂಡ ನೋಡೋಕ್ಕೆ ಹೋಗಿದ್ದೆ, ಅಲ್ಲಿ ಕೂಡ ಪೂಜೆನ ಮಾಡಿಸ್ಕೊಂಬಂದ್ವಿ. ನೋಡ್ಬೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣಪ. ಅಲ್ಲಿ ಕೂಡ ಸ್ವಲ್ಪ ಫೋಟೋಸ್ನ ತೆಗೆಸ್ಕೊಂಡೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you.